ನಮಸ್ಕಾರ, ನಾನು ನಿಮ್ಮ ಉಮೇಶ್ ಸಾಲಂಕಿ. ಮತ್ತೊಂದು ಸಾರಿ ವಿಡಿಯೋಗೆ, ನನ್ನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಈಗ ನಾವು ಬ್ಯಾಕ್ ಎಂಡ್ ವಾಟರ್ಗೆ ಹೋಗ್ತಾ ಇದೀವಿ. ಅಲ್ಲಾದ್ರೆ ಸ್ವಲ್ಪ ವಿತೌಟ್ ಪರ್ಮಿಷನ್ ಇರುತ್ತೆ, ಹೋಗಿ ನೋಡ್ಕೊಂಡು ಬರ್ಬೋದು.
ಜನ ನಿಂತಿದ್ದಾರೆ ನೋಡಿ.
ಇದು
ನೋಡಪ್ಪ, ಮತ್ತೆ ನೂರ ಮೂವತ್ತೈದಕ್ಕಿಂತ ಯಾಕೆ ಬರ್ತಿದ್ದಾರೆ ಅಲ್ಲಿ? ಮೊದಲು ಈ ಕಟ್ಟಡ ಜಾಸ್ತಿ ದೊಡ್ಡ.
ಕೋಡಿ ಬಿದ್ರಂಗೆ ಹೋಗುತ್ತಾ ನೀರು?
ಹಾ ಹಾ ಈ ನೂರ ಮೂವತ್ತೈದಕ್ಕೆ ಒಂದು ಕೋಟಿ ಬೀಳುತ್ತಲ್ಲ.
ನೂರ ಮೂವತ್ತೈದಕ್ಕೆ ಹೇಳಿ. ಈಗಷ್ಟೇ ನಾವು marikanive ಬ್ಯಾಕ್ ಎಂಡ್ ವಾಟರ್ ಹತ್ರ ಬಂದಿದ್ದೀವಿ. ನೀರು ಮಾತ್ರ ಆಲ್ಮೋಸ್ಟ್ ಇನ್ನು ಒಂದು ಎರಡು ಎರಡು ಮೂರು ಅಡಿ ಇದೆ ನೀರು. ಇಲ್ಲ ಬಿಟ್ಟರೆ ಕೋಡಿ ಬೀಳುತ್ತೆ. ಸೊ ನೋಡೋಣ ಬನ್ನಿ. ಯಾರು ಹೋಗ್ಬಾರ್ದು ಅಂತ ಅಡ್ಡ ಹಾಕಿದಾರೆ. ಸಾಹಸ ಸೂಪರ್ ಹತ್ತಿಸ್ತಾ ಇದಾರೆ ನಮ್ಮ ಯುವ ಜನತೆ. ಸೊ ಇದೇ ಕೋಡಿ ಬೀಳೋ ಜಾಗ ಇದು ನಮ್ಮ ಮಾರಿಕಣಿವೆದು, ನೀವು ನೋಡ್ತಾ ಇರ್ಬೋದು. ವಾವ್, ಬ್ಯೂಟಿಫುಲ್ ಬ್ಯೂಟಿಫುಲ್ ಆಗಿ ಕಾಣ್ತಿದೆ ನೀರು. ಸೊ ಹತ್ರಕ್ಕೆ ಹೋಗಿ ನೋಡೋಣ ಬನ್ನಿ. ಸೊ ಇದೇ ಬ್ಯಾಕ್ ಅಂಡ್ ವಾಟರ್ ಅಂತಾರೆ. ಬಾ ಸಾಕು. ನಾಯಿ ಖುಷಿಯಿಂದ ಜಂಪ್ ಮಾಡ್ತಿದೆ ಅವರ ಮಾಲೀಕರ ಮೇಲೆ. ಸೊ ಅಲ್ಲಿ ಹೋಗಿ ನೋಡೋಣ ಬನ್ನಿ. ಸೊ ನೀವು ಹಿಂದೆ ಎಲ್ಲ ನೋಡ್ತಾ ಇದ್ದೀರಾ ಬ್ಯಾಕ್ ಅಂಡ್ ವಾಟರ್ ಅಂತ. ಸೊ ಯಾವುದಂದ್ರೆ ಇದು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು marikanive ಅಂತ ನೀರು. ಸೊ ಫ್ರಂಟ್ ಕಣಿವೆ ಹತ್ರ ಹೋಗಿದ್ವಿ, ಅಲ್ಲಿ ಎಂಟ್ರೆನ್ಸ್ ಇರಲಿಲ್ಲ. ಸೊ ಈಗ ಬ್ಯಾಕ್ ಆ್ಯಂಡ್ ವಾಟರ್ ವಾಟರ್ ಹತ್ರ ಬಂದಿದ್ದೀನಿ. ಸೊ ನೋಡೋಣ ಬನ್ನಿ ಇಲ್ಲಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು, ಇಲ್ಲಿ ಎಷ್ಟು ಅಡಿ ನೀರು ತುಂಬಿದ್ರೆ ಕೋಡಿ ಬೀಳುತ್ತೆ ಅಂತ ನೋಡೋಣ. Here we go. So in case ಕೋಡಿ ಬಿದ್ದರೆ ನೀರು ಸರಾಗವಾಗಿ ಹೋಗ್ಲಿ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಸೊ ತಾಲೂಕು ಪಂಚಾಯತ್ ಇದೆ, ಸೊ ನೀವೆಲ್ಲ ನೋಡ್ಬೋದು.
ಅಂಕಲ್, ಎಷ್ಟಡಿ ನೀರು ನೀರು ಬಂದ್ರೆ ಕೋಡಿ ಬೀಳುತ್ತೆ
ಇನ್ನು ಎರಡು ಅಡಿ ನೀರು
ಅಷ್ಟೇನಾ? ಯಾವುದು ಕಡ್ಡಿ ಯಾವ್ದಿದೆನಾ? ಅಳತೆ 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 ಮಾಡಿರೋದ? ಹಾಕೊಂಡು ಇದು ಮಾಡಿರೋದಾ ಅಡಿ ಅದು? ಓಕೆ ಓಕೆ, ಹಾಂ ಹಿಂಗೆ ಎರಡೂವರೆ ಅಡಿ ಇದ್ರೆ ಇದು ಎರಡೂವರೆ ಅಡಿ ಕಡ್ಡಿ.
ಅಲ್ಲೂ ಅಷ್ಟೇ ಇರೋದು ಡ್ಯಾಮಿಂದ.
ಎಲ್ಲಿ? ಹೌದಾ?
ಇದು ಅಲ್ಲಿ ಬಂದ್ರೆ ಎರಡೂವರೆ ಅಡಿ, ಇಲ್ಲಿ ಇದು
ಹಾಂ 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 ಹಾಂ
ಮೊದಲಿಗೆ ಇಪ್ಪತ್ತೈದು ಅಡಿ ಇತ್ತು ಇತ್ತಂತೆ ನಮ್ಮ ಅಜ್ಜರು ಹೇಳೋದು.
ಹಾಂ ನೂರ ಇಪ್ಪತ್ತೈದು.
ಹ್ಞೂ, ಈಗ ಮೂವತ್ತಡಿ ಐದು ಅಡಿ ಎತ್ತರ ಮಾಡಿದ್ದಾರೆ.
ಹಾಂ, ಈಗ ನೂರ ಮೂವತ್ತು. ಹಾಂ ಹಾಂ ಹಾಂ
ಈಗ ಆಲ ಫೋರ್ಡ್ ಹೋಗ್ಬೇಕಾಯ್ತು, ಈಗ ಐದು ಅಡಿ ಎತ್ತರ ಐತಲ್ಲ.
ಹಾಂ ಹಾಂ ಎಲ್ಲ ರೆಡಿ ರಿಪೇರಿ ಮಾಡಿಸಿದಾರೆ ನೋಡಿ, ಎತ್ತರ ಮಾಡಿದ್ದಾರೆ.
ಅಲ್ಲೋ ಇದನ್ನೇ ಇದನ್ನೇ ಎತ್ತರ.
ಹಾಂ ಅದೇ ಅದೇ.
ಅದೇ ಅಡ್ಜಸ್ಟ್ಮೆಂಟ್.
ಹಾಂ, ಸೊ ನೀವೇನು ನೋಡ್ತಿದ್ರೆ ಇದು marikanive ಮತ್ತೆ ಏನು vanivilas sagar ಅಂತಾರೆ ಇದನ್ನ ಕೋಡಿ ಬೀಳೋ ಜಾಗ ಇದು, back and water.
Vani Vilasa Sagara.
ಹಾಂ, ಸೊ ಸಾಯಂಕಾಲದ ಹೊತ್ತು ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಸೊ ಕ್ಲೌಡಿ ವಾತಾವರಣ ಇದೆ. ಇನ್ ಕೇಸ್ ಒಂಚೂರು ಏನಾದ್ರು ಬಿಸಿಲು ಬರೋ ತರ ಇದ್ದಿದ್ರೆ ಇನ್ನ ಸ್ವಲ್ಪ ಕ್ಲಿಯರ್ ಆಗಿ ಕಾಣೋದು. ಸೊ ಆಲ್ಮೋಸ್ಟ್ ಮಾಡೋದು ಆಗ್ಬಿಟ್ಟು ಮಳೆ ಬರ್ತಾ ಇದೆ, ಲೈಟ್ ಹನಿ ಬರ್ತಾ ಇದೆ. ನನಗಂತೂ ತುಂಬಾ ಖುಷಿ ಆಯ್ತು. ಸೊ ನಿಮಗೂ ನೋಡಿ ಖುಷಿ ಆದ್ರೆ ಹಾಗೆ ಒಂದು ಲೈಕ್ ಮಾಡ್ಕೊಳ್ಳಿ,
ಏನ್ ಕಲ್ಲು
ಶೇರ್ ಮಾಡಿ, ಹಾಗೆ ನಿಮ್ಮ ಮನಸ್ಸಿಗೆ ಕಾಮೆಂಟ್ ಮಾಡಿ. ಸೊ ಇಲ್ಲಿನ ಸ್ಥಳೀಯ ಜನರು ಏನೋ ಗಂಗಾ ಪೂಜೆ ಮಾಡ್ಬಿಟ್ಟು ಹೋಗಿದ್ದಾರೆ ಅನ್ಸುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಬಂದಿದ್ದಾರೆ ಅಂದ್ರೆ ಈವ್ನಿಂಗ್ ಅಂತಾನು ಲೆಕ್ಕ ಮಾಡಿದೆ. ಸೊ ತುಂಬಾ ಜನ ಇದು ಬ್ಯಾಕ್ ವಾಟರ್ ನೋಡಕ್ ಬಂದಿದ್ದಾರೆ. ನಾವು ಕೆಳಗಡೆಯಿಂದ ನೋಡಿ ತಕ್ಕೊಂತ ಹೋಗ್ಬೋದು. ಈ ಕಡೆನೇ ಇದ್ದಾರೆ. ಅಯ್ಯೋ ಎಷ್ಟೊಂದು ಜನ ಮಾರಾಯ. ಸೊ ಇವತ್ತು ವೀಕೆಂಡ್ ಆಗಿರೋದ್ರಿಂದ ಜನಸಾಗರವೋ ಜನಸಾಗರ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಬಟ್ ಇನ್ನೊಂದು ಚೂರು ಬೇಗ ಬಂದಿದ್ರೆ ಚೆನ್ನಾಗಿರೋದು.
ಕತ್ಲಾಗ್ತಾ ಆಗ್ತಾ ಸೊ ಒಂಥರ ಡಿಫ್ರೆಂಟ್ ಕ್ಲೈಮೇಟ್ ಎನ್ವಿರಾನ್ಮೆಂಟು ಕಾಣಿಸ್ತಾ ಇದೆ. ತುಂಬ ಸೊಗಸಾಗಿದೆ ನೋಡೋದಕ್ಕೆ. ಸೊ ಒನ್ ಡೇ ಟ್ರಿಪ್ಗೆಲ್ಲ ಈ ಕಡೆ ಬರ್ಬೋದು. marikanive ಹಿರಿಯೂರು ತಾಲೂಕಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಟೌನಿಂದ, ಹದಿನೈದು ಇಪ್ಪತ್ತು. ಸೊ ಮೋಡಗಳು ಕೂಡ ತುಂಬ ಆಗ್ತಿದೆ, ಚಿಕ್ಕದ ಹನಿ ಹನಿಯಾಗಿ ಬೀಳ್ತಿದೆ. ಸೊ ಬ್ಯಾಕ್ ಎಂಡ್ ವಾಟರ್ ನೋಡಿಕೊಂಡು ಈಗ ಒಂದು ಲೈಟಿಂಗ್ಸ್ ನೋಡೋಣ ಅಂತ ಬಂದಿದ್ದೀವಿ. ಸೊ ಟ್ರಯಾಂಗಲ್ ಫ್ಲಾಗ್ ಲೈಟಿಂಗ್ಸ್ ಅಂತ, ಸೊ ಇಂಡಿಪೆಂಡೆನ್ಸ್ ಡೇ ಪ್ರಯುಕ್ತ. ಏನ್ರಿ ಇಷ್ಟೊಂದು ಅದ್ಭುತವಾಗಿ ಕಾಣಿಸ್ತಾ ಇದೆ ನಮ್ಮ marikanive dam. ಅದ್ರ ಮೇಲ್ಗಡೆ ಸೊ ಕೇಸರಿ ಬಿಳಿ ಹಸಿರು ಅಂತ ಒಂದು ಲೈಟಿಂಗ್ಸ್ ಹಾಕಿದ್ದಾರೆ. ಅದ್ಭುತವಾದ ಅತ್ಯದ್ಭುತವಾದ ದೃಶ್ಯ. ನಾಳೆ ಸ್ವತಂತ್ರ ದಿನಾಚರಣೆ ಪ್ರಯುಕ್ತ ಈ ತರ ಮಾಡಿದ್ದಾರೆ. ಸೊ ಹಾಗೆ ಬನ್ನಿ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಬರೋಣ, ದೇವಿ ದರ್ಶನ. ಸೊ marikanive dam ಮುಂಭಾಗದಲ್ಲಿ ಇರ್ತಕ್ಕಂಥ ನಮ್ಮ marikanive ದೇವಿ, ಅಂದ್ರೆ ಮಾರಿ ಮಾರಿಕಾಂಬ ದೇವಿ. ಸೊ ಇದು ನೈ ರಾತ್ರಿ ಹೊತ್ತಲ್ಲಿ ಈ ತರ ಕಾಣುತ್ತೆ. ಸೊ ಆರೇಳು ಗಂಟೆ ಆದ್ರೂ ಭಕ್ತಾದಿಗಳು ನಿಂತಿಲ್ಲ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯ ತ್ರಯಂಬಿಕೆ ದೇವಿ ನಾರಾಯಣ ನಮಸ್ತುತೈ. ಓಕೆ, ಇಲ್ಲಿಂದಾನೇ ನೀವು ನೋಡ್ಕೋಬೋದು. ತುಂಬ ಒಳಗಡೆ ಬಿಡಲ್ಲ ಅನ್ಸುತ್ತೆ, ಅಲೋ ಮಾಡಲ್ಲ ದೇವಿನ ಇದು. ಸೊ ಇಲ್ಲಿಂದಾನೆ ಎಲ್ಲರೂ ನಮಸ್ಕಾರ ಮಾಡ್ಕೊಳ್ಳಿ. ಮಾರಿಕಾಂಬ ದೇವಿ, ಮಾರಿ ಕಣಿವೆಯ ಮಾರಿಕಾಂಬ ದೇವಿ ಭಕ್ತಾದಿಗಳು.